ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ. ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬರುವಾಗ ಮನದಾಗ ಹೆಂಗೆಂಗೋ ಆಗತೈತೆ.
ಯಾಕೋ ಹುಡ್ಗ ನೋಡಕತ್ತಿ, ಬಾಳತ್ತಾಯ್ತು ನಾಗಾಕತ್ತಿ.
ಅವ
ಯಾಕೋ ಹುಡ್ಗ ನೋಡಕತ್ತಿ, ಬಾಳತ್ತಾಯ್ತು ನಾಗಾಕತ್ತಿ. ಒಂದ ಕೊಟ್ರ ಆದಿತ್ತು ಸಣ್ಣ ಸೈಲ. ನನ್ನ ನೋಡಿ ಸುರ್ಸ್ಬ್ಯಾಡ ಜೊಲ್ಲ, ಮುಚ್ಕೋರ ಬಾಯಾಗಿನ ಹಲ್ಲ. ನನ್ನ ನೋಡಿ ಸುರಿಸ್ಬ್ಯಾಡ ಜೊಲ್ಲ, ಮುಚ್ಕೋರ ಬಾಯಾಗಿನ ಹಲ್ಲ.
ಯಾವೂರ ಹೆಣ್ಣ, ಏ, ಏನ ನಿನ್ನ ಬಣ್ಣ? ಯಾವೂರ ಹೆಣ್ಣ, ಏನ ನಿನ್ನ ಬಣ್ಣ? ಹೊಡಿತಾಳ ನನಗ ಕಣ್ಣ, ನೋಡುತ್ತಮ್ಮ ಹೊಡಿತಾಳ ನನಗ ಕಣ್ಣ. ಹೇ, ಹೊಡಿತಾಳ ನನಗ ಕಣ್ಣ, ನೋಡುತ್ತಮ್ಮ ಹೊಡಿತಾಳ ನನಗ ಕಣ್ಣ. ಏ, ನಾಗರ ಬಣ್ಣ, ಏ ನಡಬಾಳ ಸಣ್ಣ, ಈಕಿ ನಾಗರ ಬಣ್ಣ ನಡಬಾಳ ಸಣ್ಣ, ಹೊಡಿತಾಳ ನನಗ ಕಣ್ಣ, ನೋಡುತ್ತಮ್ಮ ಹೊಡಿತಾಳ ನನಗ ಕಣ್ಣ, ಹೊಡಿತಾಳ ನನಗ ಕಣ್ಣ, ನೋಡುತ್ತಮ್ಮ ಹೊಡಿತಾಳ ನನಗ ಕಣ್ಣ.
ಕಮವಸಲ ಉಸಿರಿಸಲ, ಕಮವಸಲ ಉಸಿರಿಸಲ.
ಅಬ್ಬಾ. ವಾ ವಾ ವಾ.
ಬಗತಾಯಿ ರಿಕ್ಷಾವಾಲ, वाट मध्ये बघताई रिक्षावाला, बघताई रिक्षावाला, वाट मध्ये बघताई रिक्षावाला.
ಹೌದ್.
ಗಡಬಡಿಸಿ ನಾನು ಕೆಲ್ಸಕ್ಕ ಹೊಂಟ, ಗಡಬಡಿಸಿ ನಾನು ಕೆಲ್ಸಕ್ಕ ಹೊಂಟ.
ವಾ ವಾ ವಾ.
ನೋಡ್ತಾನೋ ಡ್ರೈವರ್ ಮಾವ, ಕೈ ಮಾಡಿ ಕರಿತಾನೋ ಡ್ರೈವರ್ ಮಾವ.
ಇದು.
ನೋಡ್ತಾನೋ ಡ್ರೈವರ್ ಮಾವ, ಕೈ ಮಾಡಿ ಕರಿತಾನೋ ಡ್ರೈವರ್ ಮಾವ.
ನಮ್ಮನಿ ಎದುರಿಗೊಂದು ಹುಡುಗಿ ಬಂದೈತು ತಮ್ಮ, ಹುಡುಗಿ ಬಂದೈತು ಹೋ, ನನ್ನ ನೋಡಿ ನಕ್ಕೈತು. ನಮ್ಮನಿ ಎದುರಿಗೊಂದು ಹುಡುಗಿ ಬಂದೈತಿ, ಹೋ ಹುಡುಗಿ ಬಂದೈತಿ, ನನ್ನ ನೋಡಿ ನಕ್ಕೈತಿ. ನಿನ್ನೆ ರಾತ್ರಿ ಸೊನ್ನೆ ಮಾಡಿ ಬರ್ತೀನಿ ಅಂದೈತು, ನಿನ್ನೆ ರಾತ್ರಿ ಸೊನ್ನೆ ಮಾಡಿ ಬರ್ತೀನಿ ಅಂದೈತಿ. ಏ ಮಾವ ಅಲ್ಲೇ ಮಜ್ಜಲದಾಗ ಗಡ್ಡ ಅಂದೈತಿ. ನಮ್ಮನೆ ಎದುರಿಗೊಂದು ಹುಡುಗಿ ಬಂದೈತಿ, ಹುಡುಗಿ ಬಂದೈತಿ, ನನ್ನ ನೋಡಿ ನಕ್ಕೈತಿ, ಹುಡುಗಿ ಬಂದೈತಿ, ನನ್ನ ನೋಡಿ ನಕ್ಕೈತಿ ಅಪ್ಪ. ಓ.
ಬಾಯ್ ಅಲ್ಲೇ ನೋಡತ್ತಿ, ಇಲ್ಲಿ ನೋಡ. ಏ ಇಲ್ಲಿ ಇಲ್ಲಿ. ನಮಸ್ಕಾರ ರೀ ಮೇಡಮ್.
ಅವ್ವ ಒಮ್ಮೆ ಮೇಡಮ್.
ಹ್ಞೂನ್ರಿ.
ಹಾ.
ನೀವು ಇದ ಊರವ್ರನ್ರಿ?
ಹೆಂಗ್ ಕಾಣಿಸ್ತೀನಿ?
ಏ ನೋಡಕ್ ಬಾಳ ಚಂದ ಕಾಣಕತ್ತಿರ್ಲ, ಬಾಳ ಚಂದ ಕಾಣಕತ್ತೀರಿ.
ಅಲ್ಲ.
ಹಾ, ಏನ್ ಅಟ್ಟೇನ್ ಹೇಳ್ಕೊಳ್ಳೋಟ್ ಚಂದ ಇಲ್ಲ. ಒಂದ್ ನೀ ಚಂದ ನಾನು ಒಮ್ಮೆ ಹಾ ಮಾಡಬೇಡ, ಮತ್ತೆ ಒಟ್ಟು ಬರಾಬರಿ ಇದೆ ನಮಗ್ ಹದ ಆಯ್ತು ಈಗ.
ತಳಗ್ ಹೋಗಿದ್ದಿ. ನಿನಗ್ ಹದ ಆತಿಲ್ಲ?
ಹೌದು ಹೌದ್ರಿ ಈಗ. ಯಾಕಂದ್ರ ನಾ ಈ ಊರಿಗೆ ಹೊಸ ಬದನ್ರಿ.
ಹೌದು. ಗೊತ್ತಾತ ನನಗೆ.
ಈ ಊರಾಗೇನೋ ಶ್ರೀಕಾಂತ ಗೌಡ್ರದಾನಂತ, ಮುಂಜಾನೆಗಿಂದ ಗೌಡ್ರ ಮನಿ ಹುಡ್ಕಾಕತ್ತನ.
ಯಾರು?
ಶ್ರೀಕಾಂತ ಗೌಡ್ರಿ.
ಅವರು ನಮ್ಮ ಗೌಡ್ರು.
ಅವ್ರು ನಿಮ್ಮ ಗೌಡ್ರ ಬಿಡ್ರಿ, ನಿಮ್ಮ ಊರಾನ ಗೌಡ್ರ ನಿಮ್ಮ ಗೌಡ್ರ, ನಮ್ಮ ಊರಾನ ಗೌಡ್ರ ನಮ್ಮ ಗೌಡ್ರ.
ಅಯ್ಯೋ ಅದ ಹೌದಲ್ರಿ?
ಹಾ.
ನಮ್ಮ ದೊಡ್ಡ ಗೌಡ್ರ ವಿಷಯ ಹೇಳಾಕತ್ತೀರಾ?
ಹಾ, ದೊಡ್ಡ ಗೌಡ್ರ ನೋಡ್ರಿ ಶ್ರೀಕಾಂತ ಗೌಡ್ರಿ. ಅವ್ರ ಮನಿ ಹುಡ್ಕಾಕತ್ತನ್ರಿ, ಮುಂಜಾನೆಗಿಂದ ಸಿಗವತ್ ನನಗ.
ಹೌದನ?
ಹಂಗಾರ ಮಾಡಿ ಸ್ವಲ್ಪ ತೋರಿಸ್ತೀರನ?
ನಮ್ಮ ಗೌಡ್ರ ಮನಿ ಬೇಕಾಗಿತ್ತು.
ಹಾ, ನಿಮ್ ಗೌಡ್ರ ಮನಿ.
ಹೌದು, ನಡು ರಸ್ತೆ ಮೇಲೆ ನಿಂತ್ಕೊಂಡು ನಮ್ಮ ಗೌಡ್ರ ಮನಿ ಬೇಕು ಗೌಡ್ರ ಮನಿ ಬೇಕು ಅನ್ನಕತ್ತಿದ್ರಲ್ಲ, ಅಂತ ಕೆಲಸ ಏನಿತ್ತು?
ಏ ಗೌಡ್ರ ಮನ್ಯಾಗ ಚಾಕ್ರಿ ಇರ್ಬೇಕಂತ ಬಂದನ್ರಿ. ನೀವೇನ ಗೌಡ್ರ ಮನ್ಯಾಗ ಇರ್ತೀರ?
ನಾ ಏನ್ ಹೇಳದ್ನೆ?
ಹ?
ಬಂದ ತಕ್ಷಣ ನಡು ರಸ್ತೆ ಮೇಲೆ ನಿಂತ್ಕೊಂಡು ಅಲ್ಲಿದ್ರೇನು ಇಲ್ಲಿದ್ರೇನು?
ನಾ ಗೌಡ್ರ ಮನ್ಯಾಗ ಚಾಕ್ರಿ ಇರಾಕ್ ಬಂದನ್ರಿ.
ಅಲ್ಲ, ನೀ ಅಲ್ಲೇ ಕೆಲಸ ಮಾಡಕತ್ತಿ, ನನಗೂ ಗೊತ್ತೈತಿ.
ಹ್ಞೂನ್ರಿ.
ನೀ ಇನ್ನೂ ಚಾಕ್ರಿ ಮಾಡಕ್ ಹೊಂಟಿಲ್ಲ, ನೀನು ಒಯ್ದು ಯಾರ ಇಡ್ಬೇಕಟ್ಟ
ಸಿಗುವಾತ ಗೌಡ್ರ ಮನಿ, ಅದಕ್ಕೆ ಕೇಳಾಕತ್ತನ್ರಿ.
ಹಂಗ?
ಎತ್ತ ಬೇಡ, ತಳಗಿಳಿಸ್ರಿ ಅದನ್ನ.
ಯಾಕೆ ನಾ ಹತ್ರ ನಿಂಗೇನ್ ತ್ರಾಸ?
ಈ ಊರಾಗ ಎತ್ತ ಬೇಡ, ಎಲ್ಲಾ ಕಡೆ ಎತ್ತುವ ಯಾಕೆ?
ಹೌದಾ? ಯಾಕೆ ಅಂತದೇನಾಗುತ್ತೆ?
ನೀ ಅಗಾವಾಗ ಎತ್ತ ಎತ್ತ ಅರ್ಧ ತಾಸು ಮಂದಿ ಅಗಾವ ಬಂದ್ ಕೂತೈತಿ ಇಲ್ಲಿ ಮುಂದೆ ಅಂತಡೆ.
ಕಾಣವಲ್ದು ಸತ್ತ.
ಅಲ್ಲಿ ನಟ್ ನಡಬರಕ ಇಟ್ಟದ ನಾವು ಆಗಿಂದ ಸೊನ್ನೆ ಮಾಡಿ ಅವಂಗೂ ಏನು ತನಿಖೆ ತಪ್ಪೈತಿ ಆಮೇಲೆ.
ಹಂಗ
ಅತ್ತಗತ್ತಗೆ ಹಾ, ಹೇಳ್ರಿ.
ರೀ. ಆ ಗೌಡ್ರ ಏನದಾರಲ್ಲ, ಅವರು ಅವರು ಓ ಎಲ್ಲೊಂಟೆ ಅದ ನನ್ನ ಇಟ್ಕೊಂಡಾರ.
ಹಾ. ಹೇಳ. ಅವನು ಕೋಡಿ ಹೇಳು ಮಾತ ಇದು.
ಏನ್ ಮಾಡಿ?
ಅಲ್ಲ ಗೌಡ್ರು ಇಟ್ಕೊಂಡ್ರ ನೀನ್ ಇಟ್ಕೊಂಡಾರ, ಅದನ್ನೆಲ್ಲ ಮಂದಿ ಒದ್ರಿ ಹೇಳ್ತಾರ ನಂಗ.
ಅಯ್ಯೋ.
ನೋಡ ಯಾರು ಮಾಡಲ್ ಮಾಡ್ಯಾರ ಅವ್ರ.
ಅಯ್ಯಯ್ಯೋ.
ಅಲ್ಲ ಅದು ನಿಮ್ ಪರ್ಸನಲ್ ವಿಷಯ ರೀ.
ಅಯ್ಯೋ.
ನೋಡ್ರಿ ಹೋಗುತ್ತು ಬರ್ರಿ ನೀವು, ಅವರು ಬರ್ಲಿ, ನಾವು ಬೇಡ ಅನ್ನಂಗಿಲ್ಲ. ಯಾಕೆ ಹೋಗ್ಕೊಳಕತ್ರಿ?
ಮತ್ತಿನ್ನೇನು ನಡರಸ್ತೆ ಮೆತ್ಕೊಂಡು ಏನೇನಾರು ಮಾತಾಡ್ತಿ ಮಾನ್ಗಡಿ ಒಯ್ದು.
ಮತ್ ನೀನ ಅಂದಿಲ್ಲ ಗೌಡ್ರು ಇಟ್ಕೊಂಡಾರಂತ.
ಎದಕ್ಕಂತ ಕೇಳಲೇ?
ಎದಕ್ಕೆ ಇಟ್ಕೊಂಡಾರ?
ಅಯ್ಯೋ, ಅವರು ನನ್ನ ಕೆಲಸಕ್ಕೆ ಇಟ್ಕೊಂಡಾರ. ಅಂದ್ರ ಅವ್ರ ಮನೆಯೊಳಗ ಭಾಂಡೆ ತಿಕ್ಕೋದು ನಾನ, ಬಟ್ಟೆ ಒಗೆಯೋದು ನಾನ, ಉಳ್ಕಿ ಕೆಲಸ ಎಲ್ಲ ಮಾಡೋದು ನಾನ.
ಅಂದ್ರ ನೀನು ನನ್ಕ ಚಿಲ್ಲರ್ ಕಂಪ್ನಿ ಇದೀಯಾ? ಎಲ್ಲಿ ಬಾಳ ಬಾಳ ಮಾತಾಡಲ್ಲ, ಗೌಡಪ್ಪನ ತಂಗ್ಯಾರ ಗೌಡಪ್ಪನ ಮಗಳು ಇರ್ಬೇಕು ಮಾಡಿದಿಲ್ಲ. ಇದು ಬಾಂಡೆ ತಿಕ್ಕೋ ಕಂಪ್ನಿ ರೀ ಇದು.
ಅದ ನೀನ ಕಸ ಹೊಡೆ ಕಂಪ್ನಿ?
ಬರಾಬರಿ ಆತ ಈಗ ಕಾಗಿ ಕುಂದ್ರದಕ್ಕ ಟಾಂಗಿ ಮುರಿದಕ್ಕ ಚಾಟಿ ಆತ್ ನೋಡುದು.
ಅದಂಗ?
ಹೆಂಗ ನಾನು ಮತ್ತೆ ಗೌಡ್ರ ಮನ್ಯಾಗ ಚಾಕ್ರಿ ಬಂದನೀಗ. ಹೌದು.
ಆತಳ ಇಷ್ಟೆಲ್ಲ ನೀ ಕೇಳ್ತಿ ಅಂದ್ಮೇಲ ನಾನು ಒಯ್ದು ನಿನ್ನಲ್ಲಿ ಇಡತ್ತೀನಿ ಕೆಲಸಕ್ಕ.
ಕೆಲಸಕ್ರಿ? ನೀವು ಇಷ್ಟೆಲ್ಲ ಮಾಡಾಕತ್ತೀರ ಅಂದ್ರ ನಂದು ಚಾಟಿ ಸಡ್ಲಾಕೈತೆ ಈಗ.
ಹೌದು, ಅಂದಂಗ ಏನೇನ್ ಕೆಲಸ ಮಾಡ್ತೀರಿ ಗೌಡ್ರ ಮನೆ?
ಕೆಲಸ ಬಾಳ ಮಾಡ್ತೇನ್ರಿ ಮೇಡಮ್.
ಏನೇನ್ ಮಾಡ್ತೀರಿ ಹೇಳ್ರಿ?
ನೇಗಲ ಹೊಡಿತೇನ, ರೆಂಟಿ ಹೊಡಿತೇನ, ಕುಂಟಿ ಹೊಡಿತೇನ, ಡಬಲ್ ಪಾಲ್ಟಿ ಸಿಂಗಲ್ ಪಾಲ್ಟಿ, ನೀರ್ ಹಾಸಾಕ್ ಮಾತ್ರ ಎತ್ತಿದ ಮಗ.
ಇದ್ರೊಳಗ ಅಷ್ಟು ತಿಳಿಯಂಗಿಲ್ಲ ಅಂತ ತಿಳ್ಕೊಂಡ್ರೆ ನಿಮಗ?
ಹಾ?
ನನಗೆಲ್ಲ ಗೊತ್ತಾಗುತ್ತಾ, ಆದ್ರೂ ಇದೇನಿದು ಡಬಲ್ ಪಲ್ಟಿ ಸಿಂಗಲ್ ಪಲ್ಟಿ ಇದ್ರ ಅರ್ಥ ಗೊತ್ತಾಗ್ಲಿಲ್ಲ ನನಗ.
ಗೊತ್ತಾಕತ್ತ. ಅದ ನಿನಗ್ ಗೊತ್ತಾಗಂಗಿಲ್ಲ ಅದ.
ಯಾಕೋ?
ಈ ಊರಾಗ ಟ್ರ್ಯಾಕ್ಟರ್ ಭಾಳ ಅದಾವು, ಡ್ರೈವರ್ಗಳು ಭಾಳ ಅದಾರ ಇಲ್ಲಿ. ಪಟ್ಟಿ ಹಚ್ಚಿ ಹೊಡೆದ್ರೆ ಬ್ಯಾರೆ, ಪಟ್ಟಿ ಇಳಿಸಿ ಹೊಡೆದ್ರೆ ಬ್ಯಾರೆ ಅದ. ನಿನ್ನ ಪಟ್ಟ ಪರ್ಕ್ ಆಗೈತಿ, ನಿನಗೆ ಎಲ್ಲಿ ಗೊತ್ತಾಕೈತಿ ಅದ?
ಇರ್ಲಪ್ಪ, ಹೆಂಗೋ ನೀನು ಅನಾಯಾಸವಾಗಿ ಇಲ್ಲಿ ಬಂದಿ.
ಹೌದ್ರಲ್ಲ?
ಸಿಗಬಾರ್ದ ನನ್ನ ಕೈಯಾಗ ಸಿಕ್ಕಿ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ.
ಹೌದಾ? ಹೌದು
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ. ಮಾಪು ಹಿಡಿಸಿದ ನಿನಗಾಗ, ಮಾಪು ಹಿಡಿಸಿದ ನಿನಗಾಗ, ಮುಳುಗಿಸಬಿಡುತ್ತೀನೋ ನೀನಾಗ.
ಹೌದು
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ. ಚಿಂತನೆ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ.
ನಮ್ಮ ಅಪ್ಪಗೆ ಹೇಳಿ ನಿಮಗೆ ಬರೋಬ್ಬರಿ ಇಡಿಸುವಂಗ ಮಾಡ್ತೇನೆ ಕೆಲಸಕ್ಕ.
ಅಟ್ಟು ಮಾಡಿಬಿಟ್ರೆ ಭಾಳ ಪುಣ್ಯ ಆತೈತಿ ನಿನಗ.
ಆದ್ರೂ ಏನೋ ಹೇಳಿದ್ರಲ್ಲ, ಹೊಲಕ್ಕ ನೀವು ನೀರು ಬಿಡ್ತೀರಿ?
ನೀರ್ ಹಾಸ್ತೀರಲ್ಲ? ಏ ನೀರ್ ಹಾಸ್ತೇನ್ರಿ, ರೈತಕ್ಕೆ ಕೆಲಸ ಮಾಡ್ತಾನೆ, ತಪ್ಪು ತಿಳ್ಕೊಬೇಡ. ಮತ್ತೆ ಗಾಡಿ ಹೊಡಿತೇನ್ರಿ, ಹಾರ್ನ ಹೆಂಗ್ ಹೊಡಿತೀನಿ ನೀ?
ಏ ಹ
ಅವ್ನು ಆಚೆಗಡೆ ಕ್ರಾಸ್ನಾಗ ಹಾರ್ನ ಹಿಡಿದ್ರೆ ಈಚೆಗಡೆ ಕ್ರಾಸ್ ಮಠ ಹಾರ್ನ ಮೇಲೆ ಕೈ ತೆಗಿಯಂಗಿಲ್ಲ.
ಒಟ್ಟ ಹಾ ಆಹಾ.
ಹೌದ್ರಿ? ಹಾರ್ನ್ ಗೊತ್ತಿಲ್ಲ ನಿಮ್ಗ? ಸಿಂಗಲ್ ಗಾಡಿಗೆ ಡಬಲ್ ಹಾರ್ನ, ಹೇ ಒಂದ ಗಾಡಿಗೆ ಎಡ್ಡೆಡ್ಡ ಹಾರ್ನ, ಪೌವ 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 ಪೌ ಪೌವ, ಸಿಂಗಲ್ ಗಾಡಿಗೆ ಡಬಲ್ ಹಾರ್ನ, ಸಿಂಗಲ್ ಗಾಡಿಗೆ ಡಬಲ್ ಹಾರ್ನ, ಪೌವ ಪೌವ ರವ್ವ ರೌ ರವ್ವ, ತಗ್ಗ ಇರ್ಲಿ ದಿನ್ನಿ ಇರ್ಲಿ ಹೊಡೆಯಾವನ ಗಾಡಿ ಹೊಡೆಯಾವನ, ತಗ್ಗ ಇರ್ಲಿ ದಿನ್ನಿ ಇರ್ಲಿ ಹೊಡೆಯಾವನ ಗಾಡಿ ಹೊಡೆಯಾವನ, ಸಿಂಗಲ್ ಗಾಡಿಗೆ ಒಂದ ಗಾಡಿಗೆ ಎಡ್ಡೆಡ್ಡ ಹಾರ್ನ, ಪೌವ ಪೌವ ರವ್ವ ರೌ ರವ್ವ.
ಓಯ್, ನಿನ್ನ ನೋಡಿದ್ರೆ ಗೊತ್ತಾತಪ್ಪ.
ಅಷ್ಟು ಕೆಲಸ ಮಾಡಿಬಿಟ್ರೆ ಪುಣ್ಯ ಆತೈತ್ರಿ ನಿಮ್ಗೆ.
ಅಯ್ಯಯ್ಯೋ, ನಾ ಇರೋದಿದೆ ಕೇಳ್ರಿ, ಇಂಥ ಪುಣ್ಯ ಪಡ್ಕೊಳಕ ಬಂದ ನಿಂತೇನೆ.
ಹಾಂ, ಅಷ್ಟು ಮಾಡ್ರಿ, ಹೆಂಗಾರ ಮಾಡಿ ಗೌಡ್ರ ಮನೆ ಚಾರ್ಜ್ ಇಡು.
ಆದ್ರೂ ನೀವು ನೀರು ಬಿಡ್ತೀನಿ ಅಂದ್ರಲ್ಲ, ನೀರು ಹೆಂಗ ಬಿಡ್ಬೇಕು ಗೊತ್ತತನು?
ಹಾಂ ಹಾ ಹಾ.
ಬರ್ರಿ, ನಮ್ಮ ಹೊಲದಾಗಟ್ಟ ನೀರ್ ಆಡಿರ್ಬೇಕು. ಅದು ನಮ್ಮ ಹೊಲ ಒಡೆದು ಒಡ್ಡ ಒಡೆದು ಮಂದಿ ಹೊಲಕ್ಕೆ ಹೋಗ್ಬಾರ್ದು.
ಏಯ್ ನಿಮ್ಮ ಅವನು ಕೋಡಿ ಏನೋ ಹೋದ ಗೌಡ್ರ ಮನ್ಯಾಗ ಇಟ್ಟಿಲ್ಲ ನಾನು, ಈಗ ನೀ ಕಂಡೀಷನ್ ಮಾಡಕತ್ತಿದ್ಯಾ ನೀ?
ವಿಚಾರ ಮಾಡಿ ನೀರು ಬಿಡ್ಬೇಕು. ಓ, ಮುಂಚೆ ಮಾಡ್ಬೇಕಾಗತ್ತಪ್ಪ, ನಾಳೆ ಹೆಚ್ಚು ಕಮ್ಮಿ ಆದ್ರೆ ನನಗ್ ಗೌಡ್ರು ಬೈತಾರ, ಎಂತ ಅಂತಂದು ಕೆಲಸಕ್ಕಿಟ್ಟಿ ಯವ್ವ ಅಂತೇಳಿ.
ಹೆಂಗಂದೆ? ತಪ್ಪ ತಿಳ್ಕೊಬೇಡ, ಹೋದ ಗೌಡ್ರ ಮನ್ಯಾಗ ಇಟ್ಟು ನೋಡ ಹೆಂಗ ನೀರು ಹಾಸ್ಬೇಕು ಅನ್ನೋದು ನನಗೂ ಗೊತ್ತೈತಿ.
ಹಾ ಹಾ, ಹೌದಾ?
ಹೌದ್ರಲ್ಲ?
ಆದ್ರ ಹೊಲ ಸ್ವಚ್ಛ ಇರ್ಬೇಕೇನ್ ನಿಮಗ?
ಒಟ್ಟ ನೋಡ್ರಿ ಹೆಂಗ ಇರ್ಲಿ ಅದ, ಬರ್ಗೆಟ್ಟ ಅವ್ರಿಗೆ ಏನ್ ಬೇಕು?
ಹಾ,
ನೋಡು, ಅದ್ಯಾಕ ಸಾಯಂತಿ ನಮಗೆ? ಹೌದು ಯಪ್ಪ, ದುಡ್ಕೊಂಡ್ ತಿನ್ನಾಕ ಬಂದ್ ನೋಡ, ಹೆಂಗಾರ ಅದು ಜನ್ಮ ಮಾಡ್ಕೊಂಡು ಹೋಗೋದಪ್ಪ ಇನ್ನ.
ಹೆಂಗ?
ಹೌದು ಮತ್ತ.
ಒಟ್ಟನಪ್ಪ ನಿಮ್ಗೆ ಹೊಲ ಮಾಡಕ್ ಕೊಟ್ಟು ನಾವ ಕರ್ಕಿ ತೆಗೆದು ಸ್ವಚ್ಛ ಮಾಡಿ ಕೊಡ್ಬೇಕಂದಂಗ ಆತ.
ಕೊಡ್ಬೇಕು ಕೊಡ್ಬೇಕು ಕೊಡ್ಬೇಕ್ರಿ ಮತ್ತ.
ಹೌದೌದು, ಹೌದಪ್ಪ.
ಅಂದಾಗ ನಾವು ದುಡ್ಕೊಂಡ್ ತಿನ್ನವ್ರು.
ಈ ಕಾಲಿರೋದ ನಿಮ್ಮಂತವ್ರದ. ಹಾ, ಮಾಡ್ತೀನಿ, ಇನ್ನೂ ಭಾಳ ಮಾಡ್ತೀನೋ.
ಇಟ್ಟೆಲ್ಲ ಹೆಲ್ಪ್ ಮಾಡಕತ್ತಿರಲ್ಲ. ಹೌದ್ರಾ?
ಹಾ, ಅಯ್ಯೋ, ಈ ಕೆಳಂಗಾತೇನು.
ನಿಮ್ಮ ಹೆಸರು ಹೇಳ್ರಿ ನಂಗೆ ಹಂಗ. ಹಾ,
ನನ್ನ ಹೆಸರು
ನಿಮ್ಮ ಹೆಸರು ಮತ್ತೆ ಮತ್ತೆ ಎತ್ತಾಕೈತಿದ್ಯಾ ನೀ? ನನಗೆ ಎತ್ತದಂದ್ರ ಅಲರ್ಜಿ ಇಲ್ಲಿ. ಹಾ ಹೇಳ, ಇಲ್ಲ ಎತ್ತಂದ ತಾನ.
ನನ್ನ ಹೆಸರು ಗೌರಿ ಅಂತ.
ಹಾ ಹಾ, ಹೂವ ನನ್ನ ಗೌರಿ ಗೌರಿ ಹೇಳಾಕಿಟ್ಟೆಲ್ಲ ಲೋಕ ಸುತ್ತ ಯಾಕತ್ತೀಯ?
ಹಾ, ಚಂದ ಐತದಲ್ರಿ, ಬಾಳ ಚಂದ ಐತಿಲ್ರಿ.
ಏ ಆದ್ರೂ ಚಂದ ಐತಿ ನೋಡ್ರಿ ನಿಮ್ಮ ಹೆಸರು, ಚಂದ ಐತಿ, ಭಾಳ ಚಂದ ಐತಿ.
ನಮ್ಮವ್ವ ಅಪ್ಪ ಸೂಟ್ ಮಾಡ ನನ್ನ ಹೆಸರು ಇಟ್ಟಿದ್ರು.
ಹಾ ಹಾ, ಸೂಟದವ್ರು ನಿನ್ನ ಹೆಸರಿಟ್ರು.
ಅದು ಸಿಹಿ ಮಾಡಿದ್ರಲ್ಲ, ಮಂಡಿಗಡಿಸಿನ ಹೋಳಿಗೆ ಮಾಡಿದ್ರು.
ಹಾ ಹಾ, ಆದ್ರೂ ಚಲೋ ಐತ್ರಲ್ಲ, ಚಲೋ ಐತಿ.
ಚಲೋ ಐತಿಲ್ಲ? ಅಂದಂಗ ನಿನ್ನ ಹೆಸರೇನು?
ನನ್ನ ಹೆಸರು ಅಲ್ಲೇ ಬಾಜುಕ ಐತಿರ್ಲೆ. ಏಯ್ ಕೋಡಿ, ಬಾಜುಕ ಅಂದ್ರೆ ಬರಿಕೆ ಆಗಿರ್ತೈತೆ.
ಹ್ಞೂ, ಮತ್ತ ಎಲ್ಲಿ?
ಬಾ ಇಲ್ಲಿ. ನಿನ್ನ ಹೆಸರೇನ ಗೌರಿ, ನನ್ನ ಹೆಸರು Isha. Gauri Tim Tim Isha is equal to Gaurisha.
ಚಲೋ ಹೊಟ್ಟಿ ಬಿಡಪ್ಪ ನೀನು ಒಳದಾರಿ ಟಿಮ್ ಟಿಮ್ ಈಶಾ.
ಅಲ್ಲ ಗೌರೀಶ ಅಂತ್ರಿ.
ಹಂಗ ಚಲೋ ಆಯ್ತು ಬಿಡ್ರಿ.
ಹಾ, ದೇವ್ರ ಹೆಂಗ್ ಮಾಡ್ಯಾನ ನೋಡು, ಒಂದ್ರಾಗ ಒಂದ್ ಹೆಂಗ್ ಶಿಕ್ಷಾನು.
ನೀ ಹಿಂಗ್ಯಾಕಿದು?
ಗೌರಿ ಇದ ಮೇನ್ ಪಾಯಿಂಟ್. ಇದು ಪೀಸ್ ಹಾರ್ತು ಟಿಸಿ ದಡಲ್ಲ,
ಓ ಒಟ್ಟನಪ್ಪ ಇದು ಬರಬ್ಬರಿ ಇರ್ಬೇಕ್ರಿ, ನಡಬರ್ಕ ಬರಬ್ಬರಿ ಸಿಗಬೇಕನಲ್ಲ.
ಬರಬ್ಬರಿ ಇರ್ಬೇಕು. ಹಂಗ ಮಾಡಬೇಡ್ರಿ. ಅಷ್ಟ್ ಮಾಡ್ತಿರಲ್ಲ?
ಅಷ್ಟ್ ಮಾಡ್ತೇನ್ರಿ.
ಹಾ,
ಹೆಂಗೋ ಗೌಡ್ರ ಮನ್ಯಾಗ ನಮ್ಮ ಅಪ್ಪ ಇರ್ತೇನ್ರಿ.
ನಿಮ್ಮ ಅಪ್ಪ ಅದಾನನ್ರಿ? ಅಲ್ಲ ಅದಾನಿಲ್ಲ ಕೇಳಿ,
ಓ ಯಾಕ ಲಘು ಕರ್ಸ್ಬೇಕಂತ ಮಾಡ್ರಿ ಏನ್ ಸುದ್ದ?
ಇನ್ನ ಅದಾನ್ರಿ?
ಓ ಗುಂಡ್ಕಾಲು ಗುಂಡ್ಕಾಲು ಇದ್ದಂಗ ಐತಿ ನಮ್ಮ ಅಪ್ಪ.
ಕೇಳ್ರಿ ನಿಮ್ಮ ಅಪ್ಪ ನಂಗ.
ಓಹ ಬರ್ಲಿ, ನಮ್ಮ ಅಪ್ಪನ ಹಿಡಿದ ಕೇಳೇ ಬಿಡ್ತೇನೆ.
ಹಾ
ಅಟ್ಟ ನಾ ಏನ್ ಬರಲ್ರ
ಕೇಳ್ರಿ. ಓ ಬರ್ರಿ ಬರ್ರಿ ಬರ್ಲಿ, ಹಂಗ ಹೊಂಟ್ರಿ ನಾ? ನಿಮ್ಮ ಅಪ್ಪ ಬಂದ್ ಬಿಡಿಗೆ ಹೇಳ್ರಿ, ಗೌರೀಶನ ಹುಡುಗ ಬಂದಾನ ಕೆಲಸ ಚಾಲು ಮಾಡ್ತಾನ ಅಂತ ಹೇಳ್ರಿ.
ಲಗಾವ್ರಿ. ಏನಂತ
ಗೌಡ್ರು ಇಟ್ಕೊಂಡ್ರೆ ಇಟ್ಕೊಲ್ಲ, ಅಕಸ್ಮಾತ್ ಅವ್ರು ಇಟ್ಕೋದಕ್ಕ ನೀ ಯಾರು ಇಟ್ಕೊಂಡ್ಬಿಡಕ್ಕೆ ಕೆಲಸ ಮಾಡಕ?
ಯಾವ್ದು
ಹಂಗ್ಯಾಕೆ ಸಿಟಿ ಬರ್ತೀಯ ಕೆಲ್ಸಕ್ಕೆ?
ಹೇಳ ಮುಂಚೆ.
ಕೆಲ್ಸಕ್ಕ
ನೀವ್ ಯಾಕೆ ಚಿಂತೆ ಮಾಡ್ತೀರಿ? ನಮಗೂ ಕೆಲ್ಸಕ್ಕ ಹರ್ಕತ್ತಾಗೈತ್ರಿ.
ಹರ್ಕತ್ತಾಗೈತಿ.
ನೀವೇನು ಚಿಂತೆ ಮಾಡ್ಬೇಡ್ರಿ, ನಮ್ಮ ಅಪ್ಪನ ಮುಂದೆ ಹೇಳಿ ನಿಮಗ ಬರಬ್ಬರ ಕೆಲಸ ನಾ ಕೊಡಿಸ್ತೀನಂತ.
ಹರ್ಕತ್ ಅಂದ್ರ ಬಾ ಚಲೋ. ನಡ್ರಿ ಮತ್ತೆ ಯಾಕಂಗಾರ ನಿಮ್ಮ ಅಪ್ಪನ ಕೇಳಿ ಬರೋಣ ಹುಮ್ಮಸ್ನಾಗ ಹೋಗಿ ಹೇಳಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪ್ರಾಣನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪ್ರಾಣನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಲಿ ತರತನ ಬಿಡದಲ್ಲ, ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆ ಕೈ ಬಾರಲ್ಲ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತ ನಿನ ಎಲ್ದು. ಏ ಲಕ್ಕತೆಯಗಲಿ ಗೆಳತಿಲಿಲ್ಲ ಸಲ್ಮಂದು, ಏ ಲಕ್ಕತೆಯಗಲಿ ಗೆಳತಿಲಿಲ್ಲ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮೊಟ್ಟ ಮನಸ್ಸು ನೋಡಿ ಪ್ರೀತಿ ಮಾಡಲಾಕಿ. ಜೋಡನ ಹೆಣಲ ಕಟ್ಕೊಂಡ ಸಾಲಿಗೆ ಬೆನ್ನ ಹೋಗಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಲ್ಲದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮದಿನ ಮಹಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಳ್ಳದ ಆಗೇತಿ ಹದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ. ನಿಮ್ಮ ಪಾಡನಲ್ಲು ಯಾರ ಅಂಜಿಕೆ ನನಗೆಲ್ಲು, ನಿಮ್ಮ ಪಾಡನಲ್ಲು ಯಾರ ಅಂಜಿಕೆ ನನಗೆಲ್ಲು. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರ್ಬಾಕಿ, ಗಾಡಿ ಜೋರ ಹೊಡೆಯನ ಜಗಳ ಮಾತ ಬಿಟ್ಟಾಕಿ. ನಮ್ಮ ಅವ್ವಗ ಅತ್ತಿ ಎತ್ತಿ ಅಲ್ತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವ ಹಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ರನ್ನ ಕೊಡಿಸನ ದೇವರು, ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಮೆಟ್ಟಗುಡ ಹೊಡಗನ ನಿನ್ನ ಮೇಲೆ ಜೀವ ಇಟ್ಟೇನ, ನೂರರ ಕನಸ ಕಟ್ಟೇನ, ಎಲ್ಲ ಸಲುವಾಗಿ ನಮ್ಮ ಊರ ಬಿಟ್ಟೇನ, ನಿನ್ನ ತಿರುಗಿ ಮಾಡಿ ಮಾಡಿ ಒಳಗೊಳಗ ಸುಟ್ಟೇನ. ಲಾ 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 ಲಾ.
ಏನು ಹಂಗ್ಯಾಕೋ ಏ ನಿನ್ನವನ?
ಅಯ್ಯಯ್ಯಪ್ಪ, ನೀನ್ ಯಾವ ಬಂದ್ಯಪ್ಪ?
ಹಾ, ಈಗ ಬಂದೆ ಹಾರಿ ಹಾರಿ ಕುಣ್ಯಾಕತ್ತಿದ್ದಿಲ್ಲ. ಏ ನಿನ್ನವನ್ ಯಾರು ಇವ?
ಅಪ್ಪ, ನಾನು ಹಾಡಿ ಕುಣ್ಯಾಕತ್ತಿದ್ದಿಲ್ಲ, ಸುಮ್ಮನೆ ಬೇಸರ ಆಗಿತ್ತಲ್ಲ, ಅದಕ್ಕ ಗೌರಿ ಪದ ಹಾಡಕತ್ತಿದ್ದೆ, ಗೌರಿ ಪದ.
ಓ. ಹಾ. ಹಾ, ಇವ್ ಯಾರು ಗಂಗ್ಯಾನ ಪದ ಹಾಡ್ಲತ್ತಿದ್ದೆ ನೀವ?
ಅಪ್ಪ ಈಗ ಶುರು ಅಂತ ಹೇಳಿ ಮುಂದಾಲೋಚನೆ ಚಲೋ ಮಾಡಿದ್ದ, ಬಂದ್ಬಿಟ್ಟಲ್ಲೋ ಯಪ್ಪ ಶಿವಪೂಜೆ ಒಳಗ್ ಕರಡಿ ಬಿಟ್ಟಂಗ.
ನಮಸ್ಕಾರ ಹಿರಿಯರ.
ಯಾರಿವ? ಯಾರಿವ?
ಇವರು ಬದ ಬದ ಇವರು ಇವರು ಇದ ಬಾ ಏ ವಾದ ಏನು.
ಗಾಬಗ್ಯಾರ?
ಏಯ್, ಅವ್ನ ಎಲ್ಲೆಲ್ಲಾರು ಕುಡಿದ್ರು
ಹಾ, ಮತ್ತೇನ ಅವ್ರ ಇವ್ರು ಇವ್ರು ಗಾಬಗ್ಯಾರ?
ಹೊಸವಾಗ್ಯದನ್ರಿ ಊರಿಗೆ.
ಹಾ ಹಾ,
ಹೌನಪ್ಪ, ಈ ಊರಿಗೆ ಹೊಸದಾಗಿ ಬಂದಾರ, ಅವ್ರಿಗೇನೋ ಕೆಲಸ ಬೇಕಂತಪ್ಪ.
ಕೆಲಸ ಬೇಕತ್ತ
ಹ್ಞೂನ್ರಿ, ಗೌಡ್ರ ಮನ್ಯಾಗ.
ಅದಕ್ಕ ಗೌಡ ಮನೆಗೆ ಹೆಂಗ ಒಂದ್ ಕೆಲಸ ಖಾಲಿ ಐತಲ್ಲಪ್ಪ, ಅದಪ್ಪ ನೀರು ಬಿಡೋ ಕೆಲಸ.
ಗೌಡ ಮನೆ. ಹಾ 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 ಹಾ.
ಯಪ್ಪ ಹೇಳ್ತೀನಿ, ಇವ ನೀರು ಬಿಡತಾನಂತ ಅವನವನ 3 ಇಂಚಿನ ಪೈಪ್ನಾಗ 6 ಇಂಚು ನೀರು ಜಿಗಿಸ್ತಾನಂತ ನೋಡು.
ನಾವು ನಾಲ್ಕನೇ ಹೇಳಿದ್ರೆ ಬಾರನೇ ಉಬಸಾಕತ್ತಾಳಕಿ. ಹೌದಾರೆ,
ಇವತ್ತ ತಪ್ಪು ತಿಳ್ಕೊಂಡಿನಿ.
ಯಪ್ಪ, ಇವ ನೀರ್ ಬಿಡೋ ಫೋರ್ಸ್ ನೋಡಕ ಬಾಜು ಹಳ್ಳಿಯವ್ರು ಬಂದು ಪಾಂಟ ತಕೊಂಡಕರಂತ ಪಾಂಟ.
ಓ ಹಾ,
ಅಲ್ಲಿ ಊರಿಗೆ ಒಂದೊಂದು ಕಟೌಟ್ ಮಾಡಿ ಹಾಕ್ಬಿಟ್ರಲ್ಲ.
ಅದಕ್ಕೋ
ಹಿಂಗ ಬಿಡ್ತಾನ ನೀರಂತ, ಹಿಂಗ ಬಿಡ್ತಾನ ನೀರಂತ
ಆ ನಮಸ್ಕಾರ ರೀ ಅಪ್ಪ, ಎಲ್ಲ ಆರಾಮದಿರ್ಲ?
ನಮಸ್ಕಾರಪ್ಪ. ಏ ಆರಾಮ್ದ ಯಪ್ಪ.
ಎಲ್ಲ ಪಾಡದಿರಿ, ಬೇಸಿದ್ರಿ?
ಈ ಊರ್ ಪದ್ಧತಿ ನಮಸ್ಕಾರ ಮಾಡೋದು ಬ್ಯಾರೆ ಐತಿ.
ನಿನ್ನೆ ಅಂತ ನಮಸ್ಕಾರಪ್ಪ.
ತೋರಿಸ್ತಾನ ಬಾರು ಯಪ್ಪ ಇಲ್ಲಿ.
ಇದು ನಮಸ್ಕಾರ.
ಹಾ, ಈ ಊರಿನ ಪದ್ಧತಿನ
ಯಾರನಾರ ಭುಜ ಮುರಿದು ಹೆಡಕ್ ಮುರಿದ್ರಿ ನಾವ್ ನೀ.
ಯಾಕೋ?
ಓ, ನಾ ಮರ್ತಾ ಬಿಟ್ಟು ನೋಡ್ರಿ, ನಿಮ್ಮ ಮಗಳನ್ನ ನಮಸ್ಕಾರ ಮಾಡಿಲ್ರಿ.
ಮಾಡಿ. ಅಯ್ಯೋ ದೇವ್ರೇ, ಬರ್ರಿ.
ಆಕಿನ ನಮಸ್ಕಾರ ಮಾಡಕ್ ಬಿಡು.
ಏ ನನಗ್ ಮಾಡು.
ಇದು ಒಮ್ಮೆ ನಮಸ್ಕಾರ ಮಾಡ್ಯಾರ ಮುಂದಿನ ಜಾತ್ರೆ ಮಟ ನಮಸ್ಕಾರ ಮಾಡೋದಿಲ್ಲ ನಾವು.
ನನಗ ಮಾಡಿಲ್ಲ, ಅಲ್ಲೇ ಮುಟ್ತೈತೆ.
ನಿನಗೆ ಬೇಡ.
ಏನೇನ್ ಮಾಡ್ತೀನಿ ಕೆಲಸ?
ಕೆಲಸ ಭಾಳ ಮಾಡ್ತೇನ್ರಿ ಯಾರ.
ಏನೇನ್ ಮಾಡಕ್ ಬರ್ತೈತೆ?
ನೇಗಲ ಹೊಡಿತೀನಿ, ರೆಂಟಿ ಹೊಡಿತೀನಿ, ಕುಂಟಿ ಹೊಡಿತೀನಿ, ಡಬಲ್ ಪಾಲ್ಟಿ, ಸಿಂಗಲ್ ಪಾಲ್ಟಿ. ನೀರ್ ಹಾಸೋದು ಅವ್ರಿಗೆ ಗೊತ್ತೈತಿ, ಕೇಳ್ರಿ ಬೇಕಾರ.
ಹೌದಪ್ಪ, ನಾ ಅವಾಗ ಹೇಳಿಲ್ಲ, ಇವ್ರು ನೀರ್ ಹರ್ಸೋ ಫೋರ್ಸ್ಗೆ ಬಾಜು ಒಡ್ಡ ಹೊಡಿತಾವಂತೋಯಪ್ಪ.
ನೀರ್ ಹಾಸುದ್ ಹಾಸ್ ಕರಿತಮ್ಮ, ಮಡಿ ಬಿಟ್ಟು ಹೊರಗೆ ಹೋಗಲ್ದಂಗ ಹಾಸ್ಬೇಕು.
ಎಂತೆಲ್ಲ ಮಾಡಲ್ಲ ಅವ್ರು.
ಗೊತ್ತಾತ್ರಿ, ಅಪ್ಪ ಹಂಗ ಮಗಳು ಹಿಂಗ. ಒಟ್ಟು ಹೋದ ಗೌಡ್ರ ಮನ್ಯಾಗ ಇಡ್ರಿ, ಆಮೇಲೆ ನೋಡಕ್ರೆ ಪೆಟ್ ಹಂಗ ಆಕೈತಿ.
ಯವ್ವ, ಗೌಡ್ರ ಮನ್ಯಾಗ ಹೋದ್ ಜಿತ್ತ ಇಡ್ತಾನೋ ಸಟ್ ನಂಬ. ಗೌಡ್ರ ನಿನ್ ಹೆಸರ ಮ್ಯಾಲ ಹೊಯ್ಕೊಳಕತ್ತಾರ ಓ ನಿನ್ನ ಅವನ.
ಯಾಕೆ ಚಿಂತೆ ಮಾಡ್ತಿ? ಗೌಡ್ರ ಏನ್ ಹೇಳಿ ಕಳ್ಸಿದ್ರು ಹೇಳ? ಮನೆಗಿನ ಕೆಲಸ ಎಲ್ಲ ಮುಗ್ದಿದ್ವು, ಆದ್ರೆ ಏನ್ ಮಾಡುದು, ನಮ್ಮ ಹಾಲು ತಗೊಂಡು ಬಾ ಅಂದಿದ್ರು.
ಹಾಲು ತಗೊಂಡ್ ಬಾ ಅಂದಾರ್ರಿ?
ಹಾ, ಚಾಕು.
ಚಾಕ್ರಿ ನಮ್ಗಸ್ಲವನ್ರಿ ಹಾಲ.
ಎಮ್ಮೆ ಬಾ.
ಎಮ್ಮೆ ಹಾಲ್ರಿ.
ನಡೆ ನಡೆ.
ನಾ ಆಮೇಲೆ ಬರ್ತೇನೆ ನಡ್ರಿಲ್ಲ.
ಆಮೇಲೆ ಅದಕ್ಕ ಆಮೇಲೆ ಟಾಟಾ ಟಾಟಾ. ಅಬ್ಬಾ.